ಈ ಥರ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರನ್ನು ದಿಕ್ಕು ದಾರಿ ತಪ್ಪಿಸ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ದಯಮಾಡಿ ನೀವು ಮಾಡಬಾರ್ದು. ರಮೇಶ್ ಕುಮಾರ್ ಅವರು ಯಾವತ್ತೂ ಅಭಿವೃದ್ಧಿ ಪರವಾಗಿ ಕೊಡ್ತಾರೆ ಹೊರತು ಅಭಿವೃದ್ಧಿ ವಿರೋಧಿಗಳಲ್ಲ ಅಂತ ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಜನತೆಗೆ ನಾನು ವೆಂಕಟಶಿವಾರೆಡ್ಡಿ ಕೌಂಟರ್ ಕೊಡ್ತಾ ಇರೋದಲ್ಲ, ಜನತೆಗೆ ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ. ಅದನ್ನು ತಪ್ಪು ದಾರಿಗೆ ಯಾರು ಎಳಿಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀವಿ. ಸಂದರ್ಭ ಏನಂತಂದರೆ, ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಇಲ್ಲಿಗೆ ಆಗಮಿಸಿದಾಗ ಈ ಪುನ್ನೂರು ಕ್ರಾಸಲ್ಲಿ ನಡೆದ ಒಂದು ಸಭೆಯಲ್ಲಿ, ಜೆ ಡಿ ಎಸ್ನ ಸಮಾವೇಶದಲ್ಲಿ ನಮ್ಮ ತಾಲೂಕಿನ ಶಾಸಕರಾದ ಮಾನ್ಯ ವೆಂಕಟಶಿವಾರೆಡ್ಡಿ ಅವರು ಮಾತನಾಡ್ತಾ ಮಾತನಾಡ್ತಾ ಮಾತಿನ ಭರದಲ್ಲಿ ರಮೇಶ್ ಕುಮಾರ್ ಅವರ ಬಗ್ಗೆ ಮಾತಾಡಿದ್ದಾರೆ. ಮಾಜಿ ಶಾಸಕರು ಎಲ್ಲದಕ್ಕೂ ಅಡ್ಡಿಪಡಿಸ್ತಾ ಇದ್ದಾರೆ, ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕೋದ್ರೆ ಈ ಕಡೆ ಎಲ್ಲ ಯಲ್ದೂರು ಕಡೆ, ಲಕ್ಷ್ಮೀಪುರ ಕಡೆ ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕೋದ್ರೆ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಒಂದು ಹೇಳಿದ್ರು. ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಅವರು ಅವರೇ ಹೇಳ್ತಾರೆ, ಐದು ವರ್ಷ ಐದು ಸತತವಾಗಿ ಐದು ಬಾರಿ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದೇನೆ, ನಾನು ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ಹೇಳಿದ್ದಾರೆ. ಶಾಸಕರಾದ ಮೇಲೆ ಎಲ್ರಿಗೂ ಶಾಸಕರೇ. ಮುಖ್ಯಮಂತ್ರಿಗಳ ರಾಜಕೀಯ ರಾಜಕೀಯ ಕಾರ್ಯದರ್ಶಿಯಾದ ನಜೀರ್ ಅಹಮದ್ ಬಗ್ಗೆ ಬಗ್ಗೆ ಅವನು ಇವನು ಅಂತ ಮಾತಾಡಿದ್ದಾರೆ. ವಿಡಿಯೋಗಳಲ್ಲಿದ್ದಾರೆ, ಸಿಂಗ್ಲರ್ ಆಗಿ ಮಾತಾಡಿದ್ದಾರೆ ಅವನು ಅಂತ. ಅದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದ. ಜನತೆ ಅರ್ಥ ಮಾಡ್ಕೊಳ್ಳಿ, ನಾವು ರಾಜಕೀಯ ಮಾಡ್ತಾ ಇಲ್ಲ. ಜನತೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಅವರು ಅಭಿವೃದ್ಧಿ ಮಾಡಲಿ, ಅಭಿವೃದ್ಧಿ ಮಾಡಿ ತೋರಿಸಲಿ. ಏನಕ್ಕೆ ಅಡ್ಡಿಪಡಿಸಿದ್ದಾರೆ ರಮೇಶ್ ಕುಮಾರ್ ಅವರು ಅಂತ ನನಗೆ ಮಂತ್ರಿಗಳು ಹೇಳಿದ್ರು ಅಂದರು. ಯಾವ ಮಂತ್ರಿಗಳು ಹೇಳಿದ್ರು ಏನು ಅದನ್ನು ಸ್ಪಷ್ಟೀಕರಣ ಮಾಡಬೇಕು. ಸುಮ್ಮ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಬಾರ್ದು. ಇಂಥ ಮಂತ್ರಿಗಳು ನನಗೆ ಹೇಳಿದ್ದಾರೆ ರಮೇಶ್ ಕುಮಾರ್ ಅಡ್ಡ ಅಡ್ಡಿಪಡಿಸಿದ್ದಾರೆ ಅಂತ ಮಾತಾಡಬೇಕು. ಯಾರೋ ದಾರಿಯಲ್ಲಿ ಹೋಗೋ ದಾಸಯ್ಯ ಮಾತಾಡಿದ ಒಬ್ಬ ಶಾಸಕರು ನೀವು ಮಾತಾಡಿದ್ರೆ ನಿಮ್ಮ ಜನತೆಗೆ ಇದು ಒಳ್ಳೇದಲ್ಲ ಇದು ಅಂತ ನಾವು ಅವ್ರಿಗೆ ಮನವಿ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಯಾರನ್ನೇ ಆಗಲಿ ಆ ರೀತಿ ಮಾತಾಡಬಾರ್ದು. ಯಾವುದಕ್ಕೂ ರಮೇಶ್ ಕುಮಾರ್ ಅಡ್ಡಿಪಡಿಸಿಲ್ಲ. ಸ್ಥಳೀಯ ರೈತರ ಬಗ್ಗೆ ಅಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಅಧಿಕಾರಿಗಳೆಲ್ಲ ಬಂದರು, ಅವ್ರು ರೈತರು ಸಭೆ ಕರೆದಿದ್ದಾರೆ. ಕೆಲವು ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅವ್ರದ್ದೇ ಆದ ಕಾರಣಗಳಿಂದ. ರಮೇಶ್ ಕುಮಾರ್ ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ. ಕೆಲವು ರೈತರು ಸ್ವಾಗತಿಸಿರ್ಬೋದು, ಕೆಲವು ರೈತರು ಮುಖ್ಯವಾಗಿ ಏನು ವಿನಂತಿ ಮಾಡಿದ್ದಾರೆ ಅಂದರೆ, ಗ್ರಾಮಗಳಿಗೆಲ್ಲ ಹೋಗೋದು ಬೇಡ, ದೂರ ನೀವೆಲ್ಲಾದ್ರೂ ತಗೊಳ್ಳಿ, ನೀವು ತಗೊಳ್ಳೋಂಗಿದ್ರೆ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ ರೈತರು. ನಮ್ಮವರು ನಮ್ಮವ್ರು ರೈತರು ಅಂದರೆ ಎಲ್ಲ ಪಕ್ಷದವರು ನಮ್ಮವರೇ. ರೈತರು ಅಂದರೆ J D S, Congress, B J P ಎಲ್ಲ. ಏನಿದೆ ಅನ್ನೋ ಒಂದು ಉದ್ದೇಶಕ್ಕೆ ಯಾರು ಅಡ್ಡಿಪಡಿಸೋಕ್ಕೆ ಯಾರು ಹೋಗಿಲ್ಲ. ಇದೇ ರಮೇಶ್ ಕುಮಾರ್ ಅವರು ಶತಪ್ರಯತ್ನ ಮಾಡಿ ಹಾಸ್ಪಿಟ್ಲ್ ತರಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂದಾಗ ಯಾರು ಸ್ಟೇಗೆ ಹೋಗಿದ್ದು ಯಾರು? ನಿಮ್ಮ ಅನುಯಾಯಿಗಳಲ್ವಾ? ಎಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ನೀವೇ ಲೇವಡಿ ಮಾಡ್ತೀರಿ. ಕ್ಯಾನ್ಸರ್ ಹಾಸ್ಪಿಟ್ಲ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಎಲ್ಲರೂ ಸೇರಿಸಿ ಟಾಟಾ ಕಂಪನಿಯವ್ರನ್ನ ಕೂಡ ಇಲ್ಲಿ ಕರೆಸಿ ಎಲ್ಲ ಮಾಡಿದಾಗ ಅದು ಅರೆಸ್ಟ್ ಅಂತ ಅರ್ಜಿ ಕೊಡಿಸಿದ್ದು ನೀವೇ ಅಲ್ವಾ? ಇದು ಫಾರೆಸ್ಟ್ ಅಂತ
ಕೋರ್ಟ್ಗೆ ಕೋರ್ಟ್ಗೆ ಹೋಗಿ.
ಯಾರು ಮಾಡಿದವೆಲ್ಲ?
ಎರಡಕ್ಕೂ ಕೋರ್ಟ್ಗೆ ಹೋದ್ರಲ್ಲ, ಕೋರ್ಟ್ಗೆ ಹೋಗಿ ಸ್ಟೇಗಳು ತಂದ್ರಲ್ಲ, ಅದು ರಮೇಶ್ ಕುಮಾರ್ ಅವರು ಜನ ಆಶೀರ್ವಾದ ಮಾಡಲಿಲ್ಲ, ಅವ್ರ ಪಾಡಿಗೆ ಅವ್ರ ಮೇಲೆ ಇದ್ದಾರೆ. ನಿಮಗೆ ಅವಕಾಶ ಕೊಟ್ಟಿದ್ದಾರೆ, ನೀವು ಡೆವಲಪ್ಮೆಂಟ್ ಮಾಡಿ. ಈ ಥರ ಸುಳ್ಳು ಹೇಳಿಕೆಗಳು ಅಂದ್ಕೊಂಡು ಜನರನ್ನು ದಿಕ್ಕು ದಾರಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ದಯಮಾಡಿ ನೀವು ಮಾಡಬಾರ್ದು. ಇದು ನಿಮಗೆ ಶೋಭೆ ತರ್ತಕ್ಕಂಥಲ್ಲ. ರಮೇಶ್ ಕುಮಾರ್ ಅವರು ಯಾವತ್ತೂ ಅಭಿವೃದ್ಧಿ ಪರವಾಗಿ ಇರ್ತಕ್ಕಂಥವ್ರೆ ಹೊರತು ಅಭಿವೃದ್ಧಿ ವಿರೋಧಿಗಳಲ್ಲ ಅಂತ ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಜನತೆಗೆ ನಾನು ವೆಂಕಟೇಶ್ವರ ಕೌಂಟರ್ ಕೊಡ್ತಾ ಇರೋದಲ್ಲ, ಜನತೆಗೆ ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ. ನಮ್ಮ ನಾಯಕರು ಯಾವ ಇದ್ರು ಅಭಿವೃದ್ಧಿನೇ. ಇವತ್ತು ನೀವು ಕೆ ಸಿ ವ್ಯಾಲಿ ನೀರು ಬಗ್ಗೆ ಏನು ಹೇಳ್ತಾ ಇದ್ರಿ ನೀವು? ಕೊಚ್ಚೆ ನೀರು ಕೊಚ್ಚೆ ನೀರು ಅಂತ ಇದ್ರಿ. ಹಂಗಂತ ಅಂದೋರೆ ನೀವು ಸುಗ್ಟೂರಿಗೆ ಹೋಗ್ಲಿಲ್ಲ ಬಿಟ್ಟು ಇನಾಗ್ರೇಷನ್ ಬಂದ್ರಿ, ಏನೋ ಅದು ಕೋಡಿ ಹೋದಾಗ. ಆವಾಗ ನಿಮಗೆ ಕೊಚ್ಚೆ ನೀರು ಅನಿಸ್ಲಿಲ್ವಾ? ಕೋಡಿ ಹೋದಾಗ ಪೂಜೆ ಮಾಡೋಕ್ಕೆ ಓಡೋಗ್ತಿರಲ್ಲ, ಆವಾಗ ನಿಮ್ಗೆ ಕೊಚ್ಚೆ ಅನಿಸ್ಲಿಲ್ಲ. ಈಗ ಇವಾಗ ಕೆರೆಗಳ ಪರಿಸ್ಥಿತಿ ಏನಾಗಿದೆ, ರೈತರ ಪರಿಸ್ಥಿತಿ ಏನಾಗಿದೆ? ಇವಾಗಲೂ ರಮೇಶ್ ಕುಮಾರ್ ಮಾಜಿ ಶಾಸಕರಾದರೂ ಸಹ ಮುಖ್ಯಮಂತ್ರಿಗಳನ್ನು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಸಂಬಂಧಪಟ್ಟ ಮಂತ್ರಿಗಿನ ಇಲಾಖೆಯವ್ರನ್ನೆಲ್ಲ ಕರೆಸಿ ಸಭೆಗಳನ್ನು ಮಾಡಿಸಿ ಎರಡು ಮೂರು ತಿಂಗಳಲ್ಲಿ ಎರಡನೇ ಫೇಸ್ ಏನು ನೀರಿದೆಯೋ ಕೆರೆಗಳಿಗೆ ಅದು ಬರೋಂಥ ಕಾರ್ಯ ಅವರು ಮಾಡ್ತಾ ಇದ್ದಾರೆ. ಅವ್ರು ಆಟ ಮಾಡಿ ಎಲ್ಲ ಎಲ್ಲ ಭಾಷಣಲ್ಲೂ ಹೇಳ್ತಾ ಇದ್ದಾರೆ. ನನಗೆ ರಾಜಕೀಯಕ್ಕಿಂತ ಮುಖ್ಯವಾಗಿ ಅಭಿವೃದ್ಧಿ ಮಾಡಬೇಕಾಗಿದೆ, ನೀರು ತರಬೇಕು. ನಮ್ಮ ಕ್ಷೇತ್ರದ ಜನತೆ ತೀರಾ ಭಾವನೆ ಪಡ್ತಾ ಇದ್ದಾರೆ ನೀರಿಲ್ದಿರ ಅಂತ, ಅವ್ರ ಉದ್ದೇಶ ಹಂಗಿದೆ. ಅದನ್ನು ಸ್ಪಷ್ಟನೆ ಕೊಡ್ತಾ ಇದ್ದೀವಿ. ಯಾರು ಆಗಲಿ ಅವ್ರ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ ಯಾರ ಕೈಲೂ ಸಾಧ್ಯನೂ ಇಲ್ಲ, ಅದಾಗೋದಿಲ್ಲ. ಜನತೆಗೆ ಅದು ಗೊತ್ತಿದೆ. ರಾಜಕೀಯನೇ ಮಾಡಬೇಕು ಅಂತಂದ್ರೆ ನೀವು ಮಾಡ್ಕೊಳ್ಳಿ, ಅದು ಬೇರೆ. ಅವ್ರ ಹೆಸರು ಉಪಯೋಗಿಸ್ಕೊಳ್ಳಿ, ಅವರೆಲ್ಲೂ ನಿಮ್ಮ ಹೆಸರು ಎತ್ತೋದು ಇಲ್ಲ. ಇವ್ ನೀವೇನು ಮಾಡ್ತೀರಿ ಅವ್ರು ಕೇಳೂ ಇಲ್ಲ. ನಾವು ಪ್ರಶ್ನೆ ಮಾಡಬೇಕಿತ್ತು, ನಮ್ಮ ನಾಯಕರು ಹೇಳಿದ್ದಾರೆ ಬೇಡ, ಯಾರು ಪ್ರಶ್ನೆ ಮಾಡೋದು ಬೇಡ, ರಾಜಕೀಯ ಎತ್ತೋದೇ ಬೇಡ, ಅವ್ರಿಗೆ ಅವಕಾಶ ಕೊಟ್ಟಿದ್ರೆ ಅವ್ರು ಮಾಡ್ಕೊಂಡು ಹೋಗ್ಲಿ ಅಂತ. ಅದು ನಮ್ಮ ಸಂಸ್ಕಾರ ಅಂತ ನಮ್ಮ ನಾಯಕರು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಅದನ್ನು ಈ ಗೋಷ್ಠಿ ಮುಖಾಂತರ ಎಲ್ಲ ಜನತೆಗೆ ತಿಳ್ಸೋಕೆ ಇಚ್ಛೆ ಪಡ್ತೇನೆ.